ಹಾಗೆ ಕಮೆಂಟಲ್ಲಿ ಒಬ್ರು ಕೇಳಿದ್ರಲ್ಲ, ನಿಮ್ಮ ಊರು ಯಾವುದು ಅಂತ ಅಂದ್ಬಿಟ್ಟು. ನಮ್ಮೂರು ಯಾವುದು ಅಂತಂದರೆ ನಾವಿರೋ ನಮ್ಮ ಮನೇಲಿ ಯಾರ್ಯಾರು ಇದ್ದಾರೆ ಗೊತ್ತಾ? ನಮ್ಮ ಮನೇಲಿ ನಾನು ಮದುವೆ ಆಗಿದ್ದು ಯಾವ ಹೆಣ್ಣಿಗೂ ಈ ಥರ ಅದೃಷ್ಟ ಸಿಗಲ್ಲ. ತುಂಬಾ ಮಿಸ್ ಮಾಡಿ ತೊಂಡೆಕಾಯಿ ಪಲ್ಯ ಮಾಡೋಣ ಅಂತ ಹೋಗಿದ್ದು, ಬಟ್ ಅದು ತೊಂಡೆಕಾಯಿ ಸಾಗು ಆಗೋಯ್ತು. ಅದಾದಮೇಲೆ ಮತ್ತೆ ತೊಂಡೆಕಾಯಿ ಗೊಜ್ಜಾಗೋಯ್ತು. <laughs> ಸೊ ಇದ್ರ ಕತೆ ಏನು ಅಂತ ಹೇಳ್ತೀನಿ, ವಿಡಿಯೋದ ಪೂರ್ತಿ ನೋಡಿ.
ಈಗ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ನೆನಪಿನ ಶಕ್ತಿನೇ ಇಲ್ಲ ಫ್ರೆಂಡ್ಸ್, ಬೇಗ ಮರ್ತೋಗ್ತೀನಿ. ಆಯ್ ಇವಳು ಅವಾಗಿಂದ ಮಮ್ಮಿ ಮಮ್ಮಿ ಬೇಡ. ಸರಿ, ಮಮ್ಮಿ ಬೇಡ ಅಂದ್ರೆ ಇನ್ಯಾರು ಬೇಕು ನಿಂಗೆ? ಅಪ್ಪ ಬೇಕಾ? ಮಮ್ಮಿ ಬೇಡವಾ? ಲೇ ಇಷ್ಟೇ ಫ್ರೆಂಡ್ಸ್, ಎಲ್ಲ ಹೆಣ್ಮಕ್ಳ ಕತೆನೂ ಇಷ್ಟೇ. ಎಲ್ಲ ಕಿತ್ತಾಕ್ಬಿಟ್ಟಿದ್ದಾಳೆ ಫ್ರೆಂಡ್ಸ್. ಕಿತ್ತಾಕ್ಬಾರ್ದಮ್ಮ, ನೋಡು ಬೊಂಬೆ ಚೆನ್ನಾಗಿದೆ. ಅಯ್ಯೋ ನಿನ್ನ ಅಲ್ಲೆಲ್ಲ ಇಟ್ಕೊಂಬ, ಚಿ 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 ಗಬ ಗಬ ಗಬ.
ದೀಕ್ಷಾಗೆ ಸ್ನ್ಯಾಕ್ಸ್ ಟೈಮು, ಅವಳಿಗೆ ಈ ವಾಕಿಂಗ್ ಕರ್ಕೊಂಡು ಹೋಗಿ ಬರ್ತಾಯಿದ್ದೀನಿ.
Hello friends, welcome to my channel. ನಿಮ್ಮ ಗಾಯತ್ರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ ಅಂತ ಹೇಳ್ತಾ ಫ್ರೆಂಡ್ಸ್, ಇವತ್ತು ನಾನು ಬುಧವಾರದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಸಂಜೆ 5 ಗಂಟೆ ಆಗಿದೆ. ಬೆಳಗಿಂದ ನಾನು ಲಾಗ್ ಸ್ಟಾರ್ಟ್ ಮಾಡಲಿಲ್ಲ, ಬಟ್ ಕೆಲವು ವೀಡಿಯೋಗಳನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಈ ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಬೆಳಗ್ಗೆ ಏನೇನು ಟಿಫನ್ ಮಾಡಿದ್ವು ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಇವಾಗ ಸ್ವಲ್ಪ ಫ್ರೀ ಅನಿಸ್ತು, ಅದಕ್ಕೆ ಪಾಪುನ ಮಾಡಿ ಮೇಲೆ ಕರ್ಕೊಂಡು ಬಂದು ಅವಳನ್ನ ಆಟ ಆಡಿಸ್ತಾ ಇದ್ದೀನಿ. ಅವಳು ನೀರಲ್ಲಿ ಒಂದು ಸ್ವಲ್ಪ ಆಟ ಆಡ್ತಿದ್ದಾಳೆ. ಅವಳಿಗೆ ನೀರಲ್ಲಿ ಆಟ ಆಡಬೇಕಂದ್ರೆ ತುಂಬ ಇಷ್ಟ ಫ್ರೆಂಡ್ಸ್. ಗಾಳಿ ಜಾಸ್ತಿ ಬರ್ತಾ ಇದೆ, ನಾನು ಹೇಳ್ತಿರೋದು ನಿಮ್ಗೆ ಕೇಳಿಸೋದಿಲ್ಲ ಗೊತ್ತಿಲ್ಲ. ಸೊ ಓಕೆ, ಇವಾಗ ಓಕೆ, ಇವಾಗ ಗಾಳಿ ಸ್ವಲ್ಪ ಕಮ್ಮಿ ಆಯಿತು. ಹಾಗೆ ಫ್ರೆಂಡ್ಸ್, ಕಮೆಂಟಲ್ಲಿ ಒಬ್ಬರು ಕೇಳಿದ್ರಲ್ವಾ, ಟ್ರ್ಯಾಕ್ಟರ್ ಬರ್ತಾ ಇದೆ, ಅದ್ರ ಸೌಂಡ್ ಬರ್ತಿದೆಯೋ ಎಲ್ಲ ಗೊತ್ತಿಲ್ಲ, ಬಟ್ ಹೇಳ್ತಾ ಇದ್ದೀನಿ. ಬಟ್ಟೆ ಎಲ್ಲ ನೆನೆಸ್ಕೊಂಬೇಡ ನೀನು. ನನ್ನ ಮಗಳು ಬಟ್ಟೆ ಎಲ್ಲ ನೆನೆಸ್ಕೊಂತಿದ್ದಾಳೆ ಫ್ರೆಂಡ್ಸ್. ನೆನೆಸ್ಕೊಂಬೇಡಮ್ಮ ಬಟ್ಟೆಗಳೆಲ್ಲ, ಹೊಸ ಬಟ್ಟೆ ಅಲ್ವಾ ಹಾಕಿರೋದು? ನೋಡಿ ಫ್ರೆಂಡ್ಸ್, ನನ್ನ ಮಗಳಿಗೆ ಹೊಸ ಬಟ್ಟೆ ಹಾಕಿರೋದು, ಎಲ್ಲ ನೆನೆಸ್ಕೊಂತ ಇದ್ದಾಳೆ. ಅರ್ಥ ಅರ್ಥ ಮಾಡ್ತೀನಿ, ಯಾಕೆ ನೆನೆಸ್ಕೊಳ್ಳೋದು? ಹಾಗೆ ಫ್ರೆಂಡ್ಸ್, ಇವತ್ತು ನಾನು ತಲೆಗೆ ಎಣ್ಣೆ ಹಚ್ಕೊಂಡಿದ್ದೀನಿ. ನಾನು ನನ್ನ ಮಗಳು ಇವತ್ತಿಬ್ಬರು ತಲೆಗೆ ಎಣ್ಣೆ ಹಚ್ಕೊಂಡ್ವಿ. ಎಣ್ಣೆ ಹಚ್ಕೊಂಡು ತಲೆ ಬಾಚ್ಕೊಂಡು ಮುಖ ತೊಳ್ಕೊಂಡು ರೆಡಿಯಾಗಿ ಇಲ್ಲಿ ಮೇಲ್ಗಡೆ ಒಂದು ಸ್ವಲ್ಪ ಹೊತ್ತು ಓಡಾಡೋಣ, ಚೆನ್ನಾಗಿ ಗಾಳಿ ಬರುತ್ತಲ್ವಾ 5 ಗಂಟೆಯಲ್ಲಿ ಅಂತ ಅಂದ್ಬಿಟ್ಟು ಮೇಲ್ಗಡೆ ಬಂದಿದ್ದೀವಿ. ಒಂದು ಸ್ವಲ್ಪ ಮೇಲ್ಗಡೆ ಬಂದರೆ ನಂಗೆ ಒಂಥರ ಫ್ರೆಶ್ ಆಗುತ್ತೆ ಫ್ರೆಂಡ್ಸ್. ಒಂಥರ ಪರಿಸರ ಅಲ್ವಾ ನೋಡಿ, ಎಷ್ಟು ಎಲ್ಲ ಕಡೆ ಗ್ರೀನರಿ ಇರುತ್ತಲ್ವ, ಒಂಥರ ನೋಡಿದ್ರೆ ಒಂಥರ ಖುಷಿ ಆಗುತ್ತೆ ಅಲ್ಲಿ ಅಲ್ವಾ. ಇಲ್ಲಿ ಜಾಸ್ತಿ ಗಿಡಗಳು ಮರಗಳು, ತುಂಬ ಗಾಳಿ ಚೆನ್ನಾಗಿ ಬರುತ್ತೆ, ಒಂಥರ ಚೆನ್ನಾಗಿ ಅನಿಸುತ್ತೆ ನೋಡಿದ್ರೆ. ಅದಕ್ಕೆ ಯಾವಾಗಲೂ ಮೇಲ್ಗಡೆ ಬರ್ತೀನಿ. ಹಾಗೆ ಫ್ರೆಂಡ್ಸ್, ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆಗ್ತಾ ಇದೆಯಾ? ವಿಡಿಯೋ ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡ್ತಾ ಇದ್ದೀರಾ ಬಟ್ ನೀವು ಲೈಕ್ ಮಾಡ್ತಾ ಇಲ್ಲ, ದಯವಿಟ್ಟು ವಿಡಿಯೋ ನೋಡಿ ಲೈಕ್ ಮಾಡಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಕಮೆಂಟಲ್ಲಿ ಒಬ್ಬರು ಕೇಳಿದ್ರಲ್ಲ, ನಿಮ್ಮ ಊರು ಯಾವುದು ಅಂತ ಅಂದ್ಬಿಟ್ಟು. ನಮ್ಮೂರು ಯಾವುದು ಅಂತಂದರೆ ನಾವಿರೋದು ಚಾಕ್ವೇಲಲ್ಲಿ. ಸೊ ನಮ್ಮೂರು ಚಾಕ್ವೇಲು. ಇದು ಎಲ್ಲಪ್ಪ ಬರುತ್ತೆ ಅಂತಂದರೆ ಇದು ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಗೆ ಸೇರುತ್ತೆ. ಚಿಕ್ಕಬಳ್ಳಾಪುರ ಹತ್ತತ್ರ ನಮ್ಮ ಊರು ಬರೋದು. ಆಮೇಲೆ ಇದು ನಿಯರ್ ಆಂಧ್ರ ಇದೆ. ಇಲ್ಲಿಂದ ನಾವಿರೋ ಚಾಕ್ವೇಲಿ ಇಲ್ಲಿಂದ 30 ಕಿಲೋಮೀಟ್ರಿಗೆ ಆಂಧ್ರ ಸಿಕ್ಬಿಡುತ್ತೆ. ಸೊ ನಾವು ನಿಯರ್ ಆಂಧ್ರ ಇದ್ದೀವಿ. ಸೊ ಇಷ್ಟು ದೂರ ಬಂದ್ಬಿಟ್ಟಿದ್ದೀವಿ ಬೆಂಗಳೂರಿಗೆ. ನಾವು ಸ್ವಂತ ಮನೆ ಕಟ್ಟಬೇಕಂತಲೇ ನಾವು ಇಷ್ಟು ದೂರ ಬಂದ್ಬಿಟ್ಟಿದ್ದೀವಿ. ಹಾಗೆ ಫ್ರೆಂಡ್ಸ್, ನಮ್ಮ ಮನೇಲಿ ಯಾರ್ಯಾರು ಇದ್ದಾರೆ ಗೊತ್ತಾ? ನಮ್ಮ ಮನೇಲಿ ನಾನು, ನನ್ನ ಹಸ್ಬೆಂಡು, ನನ್ನ ಮಗಳು ಪ್ರತೀಕ್ಷಾ, ಹಾಗೆ ನಮ್ಮ ಅಪ್ಪ ಅಮ್ಮ. ಸೊ ಇಷ್ಟು ಜನನು ಇಲ್ಲಿ ಸ್ವಂತ ಮನೆ ಮಾಡಿಕೊಂಡು ಇಲ್ಲಿ ಬಂದಿದ್ದೀವಿ. ನನಗೆ ಹೇಳ್ಕೊಳಕ್ಕೆ ಖುಷಿ ಆಗುತ್ತೆ, ಯಾಕಂತಂದರೆ ಯಾರಿಗೂ ಯಾವ ಹೆಣ್ಮಕ್ಳಿಗೂ ಸಿಗದಿರೋ ಅಂಥ ಅದೃಷ್ಟ ನನಗೆ ಸಿಕ್ಕಿದೆ. ಯಾಕಂದರೆ ಮದುವೆ ಆದಮೇಲೂ ಕೂಡ ನನ್ನ ತಂದೆ ತಾಯಿ ನನ್ನ ಜೊತೆನೇ ಇದ್ದಾರೆ. ಸೊ ನಿಜವಾಗ್ಲೂ ಅದೊಂದು ದೊಡ್ಡ ಅದೃಷ್ಟ ಅನ್ಬೋದು. ದಿನನಿತ್ಯ ನಮ್ಮ ಅಪ್ಪ ಅಮ್ಮನ ಜೊತೆನೇ ಇರ್ತೀನಿ. ಮದುವೆ ಆಗಿದ್ದು ಯಾವ ಹೆಣ್ಣಿಗೂ ಈ ಥರ ಅದೃಷ್ಟ ಸಿಗಲ್ಲ. ತುಂಬಾ ಮಿಸ್ ಮಾಡ್ಕೊತಾರೆ ಅವ್ರ ತಂದೆ ತಾಯಿನ. ಒಂದ್ಸರಿ ಆದರೂ ಅವ್ರ ತವ್ರ ಮನೆಗೆ ಹೋಗೋಣ ಅಂತ ಅನ್ಕೊತಾರೆ, ಬಟ್ ಆಗ್ತಾನೇ ಇರಲ್ಲ. ಎಷ್ಟೋ ವರ್ಷಗಳಾದರೂ ಕೂಡ ಹೋಗ್ದಿರ ಇರ್ತಾರೆ ಎಷ್ಟೊಂದು ಜನ. ಬಟ್ ನಾನು ನನ್ನ ತಂದೆ ತಾಯಿ ನಾವು ಜೊತೆನೇ ಇರೋದ್ರಿಂದ ನನಗಂತೂ ತುಂಬ ಖುಷಿ ಆಗುತ್ತೆ. ತುಂಬ ರೇರ್ ಅನಿಸ್ಬೋದು ನಿಮಗೆ ಗಂಡನ ಮನೇಲೇ ಹೆಂಡತಿ ತಂದೆ ತಾಯಿನೂ ಇರೋದು. ಅಂದರೆ ಇದು ಕಂಡೀಷನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ ನಾನು ಮೊದಲೇ. ಕಂಡೀಷನ್ ಥರ ಅಲ್ಲ, ಬಟ್ ಕಂಡೀಷನೇ ಅಂತಲೇ ಹೇಳ್ಬೋದು. ನಮ್ಮ ಅಪ್ಪ ಅಮ್ಮ ನನ್ನ ಜೊತೆ ಇರಬೇಕು, ಅವರು ನನ್ನ ತಂದು ಸಾಕಿದ್ದಾರೆ, ನಾನು ಅವ್ರನ್ನ ಹಂಗೆ ಬಿಡೋಕ್ಕಾಗಲ್ಲ. ಆಮೇಲೆ ಅವ್ರಿಗೂ ಒಂದು ಸ್ವಲ್ಪ ಏಜ್ ಆಗಿದೆ ಫ್ರೆಂಡ್ಸ್, ಒಬ್ಬರನ್ನೇ ಬಿಟ್ಟು ಇರೋಕ್ಕಾಗಲ್ವಲ್ಲ. ಸೊ ಯಾವತ್ತಿದ್ರೂ ತಂದೆ ತಾಯಿ ಜವಾಬ್ದಾರಿ ಮಕ್ಕಳದು, ಮಕ್ಕಳ ಜವಾಬ್ದಾರಿ ತಂದೆ ತಾಯಿ ಇದೆ ಅಲ್ವಾ. ಯಾವತ್ತೂ ಯಾರನ್ನೂ ಕೈ ಬಿಡೋದು ಬೇಡ. ನಮ್ಮನ್ನು ನಮ್ಗೆ ಒಳ್ಳೆ ಜೀವನ ಕೊಟ್ಟಿರೋರ ಕೈ ಮಾತ್ರ ಬಿಡಲೇಬಾರ್ದು. ಸೊ ಅದಕ್ಕೆ ನಮ್ಮ ಅಪ್ಪ ಅಮ್ಮ ನನ್ನ ಜೊತೆನೇ ಇದ್ದಾರೆ. ನನಗಂತೂ ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್, ಯಾಕಂದರೆ ಎಲ್ಲ ಹೆಣ್ಮಕ್ಳು ಅವ್ರ ತವ್ರ ಮನೆಯಿಂದ ಒಡವೆನೋ ಆಸ್ತಿನೋ ಉಪಾಸ್ತಿನೋ ಪಾತ್ರೆಗಳು ತಗೊಂಡು ಬಂದರೆ, ನಾನು ತವ್ರ ಮನೆಯಿಂದ ನನ್ನ ತಂದೆ ತಾಯಿನೇ ಕರ್ಕೊಂಬಂದಿದ್ದೀನಿ ನನ್ನ ಗಂಡನ ಮನೆಗೆ ಮದುವೆ ಆದಮೇಲೆ. ನಿಜವಾಗ್ಲೂ ಇದನ್ನು ಹೇಳಿದ್ರೆ ಒಂಥರ ಕಾಮಿಡಿ ಅನಿಸ್ಬೋದು, ಬಟ್ ಜವಾಬ್ದಾರಿ ಫ್ರೆಂಡ್ಸ್, ತಂದೆ ತಾಯಿ ನೋಡ್ಕೊಳ್ಳೋದು ಜವಾಬ್ದಾರಿ. ಅದಕ್ಕೆ ನಾನು ಈ ಥರ ಡಿಸೈಡ್ ಆಗಿದ್ದೀನಿ. ತುಂಬ ಚೆನ್ನಾಗಿದೆ ಲೈಫು. ನಾವು ಏನೇ ಮಿಸ್ಟೇಕ್ ಮಾಡಿದ್ರು ನಮಗೆ ತಿದ್ದಿ ಹೇಳ್ತಾರೆ. ನಮ್ಮ ಏನಾದರೂ ತಪ್ಪು ಹೆಜ್ಜೆ ಇಡ್ತಾಯಿದ್ರೆ ಹಂಗಲ್ಲ ಈ ಥರ ಅಂತ ಅಂದ್ಬಿಟ್ಟು ತಿದ್ದಿ ಹೇಳ್ತಾರೆ. ಕಷ್ಟ ಸುಖಕ್ಕೆ ಎಲ್ಲದಕ್ಕೂ ಜೊತೆಗಿದ್ದಾರೆ, ನಮ್ಮನ್ನು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ನಾವು ಅವ್ರನ್ನ ಚೆನ್ನಾಗಿ ನೋಡ್ಕೊತಾ ಇದ್ದೀವಿ. ಒಂದು ಒಳ್ಳೆ ಫ್ಯಾಮಿಲಿ, ತುಂಬ ಚೆನ್ನಾಗಿ ಇದ್ದೀವಿ ಎಲ್ಲರೂ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ವಿಡಿಯೋ ಹಿಂಗೆ ನೋಡ್ತಾ ಇರಿ, ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತು ನಾನು ಚಪಾತಿ ಮತ್ತು ತೊಂಡೆಕಾಯಿ ಪಲ್ಯ ಮಾಡೋಣ ಅಂತ ಹೋಗಿದ್ದು, ಬಟ್ ಅದು ತೊಂಡೆಕಾಯಿ ಸಾಗು ಆಗೋಯ್ತು. ಅದಾದಮೇಲೆ ಮತ್ತೆ ತೊಂಡೆಕಾಯಿ ಗೊಜ್ಜಾಗೋಯ್ತು. <laughs> ಸೊ ಇದ್ರ ಕತೆ ಏನು ಅಂತ ಹೇಳ್ತೀನಿ, ವಿಡಿಯೋ ಪೂರ್ತಿ ನೋಡಿ. ಪ್ಲೀಸ್ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನಂಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಇವಾಗ ಲಾಗ್ ಕಂಟಿನ್ಯೂ ಮಾಡ್ತೀನಿ. ಮಾಡ್ತಿರೋದು ಹಾಂ ಹಾಂ ಏನು ಸಾರಿ ನಿಲ್ಸು.
ಡ್ಯಾಡಿ. ಡ್ಯಾಡಿ.
ನೋಡ್ದಾ ಗುಮ್ಮ ನೀನ್ ನೀರಲ್ಲಿ ಆಡ್ತಿರೋದಕ್ಕೆ ಎತ್ಕೊಂಡು ಹೋಗ್ತಾ ಇದೆ.
ಫ್ರೆಂಡ್ಸ್, ಇವತ್ತು ನಾನು ತೊಂಡೆಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. ಅದು ನಾನು ಹೇಗೆ ಮಾಡ್ತಾಯಿದ್ದೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಕಡಲೆ ಬೀಜ ಹುರಿದಿಟ್ಕೊಂಡೆ, ಆಮೇಲೆ ಕೊಬ್ಬರಿ ಚೆನ್ನಾಗಿ ಸಣ್ಣ ಸಣ್ಣಕ್ಕೆ ಹಚ್ಚಿಟ್ಕೊಂಡಿದ್ವಿ. ಸೊ ಈಗ ಕಡಲೆ ಬೀಜ ಮತ್ತು ಬೆಳ್ಳುಳ್ಳಿ ಹಾಕಿ, ಹಾಗೆ ಖಾರದ ಪುಡಿ ಒಂದೆರಡು ಸ್ಪೂನ್ ಹಾಕಿ ಮಿಕ್ಸಿಗೆ ಹಾಕ್ಕೊಬೇಕು. ಅದು ಚೆನ್ನಾಗಿ ಕಡಲೆ ಬೀಜ ರುಬ್ಬಿಲ್ಲ, ಅದಕ್ಕೆ ಒಂಚೂರು ನೀರು ಹಾಕ್ಕೊಂಡ್ವಿ, ಅದು ಪೇಸ್ಟ್ ಥರ ಆಗೋಯ್ತು. ಇವಾಗ ನೋಡಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಸಾಸಿವೆ ಹಾಕ್ಕೊಂಡು ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಉದ್ದಿನಬೇಳೆ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಒಂದು 5-6 ಬೆಳ್ಳುಳ್ಳಿ ಕೂಡ ಹಾಕ್ಕೊತಾ ಇದ್ದೀನಿ. ಮಿಕ್ಸಿಗೂ ಕೂಡ ಹಾಕ್ಕೊಂಡಿದ್ದೆ, ಇದಕ್ಕೂ ಒಗ್ಗರಣೆಗೂ ಹಾಕ್ಕೊಬೇಕು, ಚೆನ್ನಾಗಿ ಬರುತ್ತೆ. ಅರಿಶಿನ ಹಾಕ್ಕೊಂಡು ಈಗ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆ ಫ್ರೆಂಡ್ಸ್, ಏನು ಅಂತಂದರೆ ನಾವು ತೊಂಡೆಕಾಯಿ ಪಲ್ಯ ಮಾಡಬೇಕು ಅಂತ ಅಂದ್ಕೊಂಡಿದ್ದು. ತೊಂಡೆಕಾಯಿ ಕೂಡ ಸಣ್ಣ ಸಣ್ಣಗೆ ಹಚ್ಕೊಟ್ಬಿಟ್ಟಿದ್ರು ಅಪ್ಪ. ಅದಾದಮೇಲೆ ನಾವು ಮಿಕ್ಸಿಗೆ ಹಾಕಿದ್ವಲ್ಲ, ಅದು ಏನು ಮಾಡಿಬಿಟ್ಟಿದ್ದೀವಿ ಅಂದರೆ ಅದು ಸರಿಗೆ ರುಬ್ಬಿಲ್ಲ ಅಂತ ಒಂಚೂರು ನೀರು ಜಾಸ್ತಿ ಹಾಕಿರೋದಕ್ಕೆ ಅದು ಪೇಸ್ಟ್ ಥರ ಆಗಿದೆ. ನಾವು ಆ್ಯಕ್ಚುಲಿ ಯೂಟ್ಯೂಬ್ ನೋಡ್ಕೊಂಡು ಮಾಡಿರೋದು. ಅಲ್ಲೇ ಬೇರೆ ಥರ ಬಂತು, ಇಲ್ಲೇ ಬೇರೆ ಥರ ಬಂದುಬಿಡ್ತು. ನಾವು ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕಿರೋದಕ್ಕೆ. ಈಗ ನೋಡಿ, ನಾನು ತೊಂಡೆಕಾಯಿ ಹಾಕ್ಕೊಂಡು ಮತ್ತು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡೆ. ಈಗ ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ ಪೇಸ್ಟು, ಸೊ ಅದನ್ನು ಕೂಡ ಚೆನ್ನಾಗಿ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀವಿ. ನಾವು ಕೊಬ್ಬರಿ ಎಲ್ಲ ಹಾಕ್ಕೊಂಡಿರೋದಕ್ಕೆ ಅದು ಒಂದು ಸ್ವಲ್ಪ ಪೇಸ್ಟ್ ಥರ ಬಂದುಬಿಟ್ಟಿದೆ, ನೀರೆಲ್ಲ ಹಾಕ್ಕೊಂಡಿರೋದಕ್ಕೆ. ಆ್ಯಕ್ಚುಲಿ ಈ ಸರಿ ಕರೆಕ್ಟಾಗಿ ಟ್ರೈ ಮಾಡಬೇಕು, ತೊಂಡೆಕಾಯಿ ಪಲ್ಯನೇ ಮಾಡಬೇಕು. ಈ ಸರಿ ತೊಂಡೆಕಾಯಿ ಪಲ್ಯ ಹೋಗಿ ತೊಂಡೆಕಾಯಿ ಗೊಜ್ಜಾಗೋಗಿತ್ತು. ಇನ್ನೊಂಚೂರು ನೀರು ಜಾಸ್ತಿ ಹಾಕಿದರೆ ತೊಂಡೆಕಾಯಿ ಸಾಗು ಕೂಡ ಆಗಿಬಿಡ್ತಾಯಿತ್ತು. ಈಗ ನೋಡಿ ಗರಂ ಮಸಾಲ ಮತ್ತು ನಾನು ಒಂಚೂರು ಧನಿಯಾ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಪಲ್ಯಕ್ಕಿಂತ ಗೊಜ್ಜೆ ಚೆನ್ನಾಗಿ ಬಂದಿತ್ತು. ಚಪಾತಿ ಮಾಡಿದ್ವಿ, ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಇದು, ಚೆನ್ನಾಗಿ ಬಂದಿತ್ತು. ನನಗೆ ತೊಂಡೆಕಾಯಿ ತುಂಬ ಇಷ್ಟ ಆಗುತ್ತೆ. ಅದು ಹಣ್ಣಾಗಿದ್ದರೆ ರೆಡ್ಡಿಗಿರುತ್ತಲ್ಲ, ಅದು ತಿಂದರೆ ಅದು ಇನ್ನೂ ಚೆನ್ನಾಗಿರುತ್ತೆ, ಬಾಯಿ ಹುಣ್ಣೆಲ್ಲ ಹೊಟ್ಟೋಗುತ್ತಂತೆ. ಸೊ ನೋಡಿ, ಎಲ್ಲ ರೆಡಿ ಆಯಿತು. ಫ್ರೆಂಡ್ಸ್, ಬಜ್ಜಿ ಹಿಟ್ಟನ್ನ ಫ್ರಿಜ್ಜಲ್ಲೇ ಇಟ್ಟಿದ್ವಿ. ಸೊ ಇವತ್ತು ಕೂಡ ಬಜ್ಜಿ ಹಾಕ್ಕೊಂಡು ಮತ್ತು ಈರುಳ್ಳಿ ಹಚ್ಕೊಂಡು ಬೋಂಡನೂ ಹಾಕ್ಕೊಂಡು ಇವಾಗ ತಿಂತಾಯಿದ್ದೀವಿ.
ರೀ, ಹೇಗೆ ಬಂದಿತ್ತು ತೊಂಡೆಕಾಯಿ ಗೊಜ್ಜು?
ಏನು? ಚೆನ್ನಾಗಿ ಬಂದಿತ್ತು.
ಅಲ್ಲ, ಮಾಡ್ಕೊಬೋದಲ್ಲ, ಇನ್ನೊಂದ್ಸರಿ ಮಾಡೋಣ. ಫ್ರೆಂಡ್ಸ್, ಏನು ಗೊತ್ತಾ, ನಾವು ಪಲ್ಯ ಮಾಡೋಕೆ ಹೋಗಿ ಗೊಜ್ಜು ಮಾಡಿಬಿಟ್ಟಿದ್ದೀವಿ.
ಅಂದ್ರೆ ಅದು ಉದ್ದುದ್ದು ಕಚ್ಚಿದ್ರೆ ಪಲ್ಯ ತರ ಕಾಣಿಸೋದು ಸಣ್ಣ ಕಚ್ಚಿತ್ತಲ್ಲ.
ಅದು ಇದು ಬರಬಾರ್ದು, ಪೇಸ್ಟ್ ಥರ ಬರಬಾರ್ದು.
ಸಾಗು ಆಗ್ಬಿಟ್ಟಿದೆ, ಸಾಗು.
ಸಾಗು ಥರ ಆಗೋಗ್ಬಿಟ್ಟಿದೆ ಫ್ರೆಂಡ್ಸ್. ನಾವು ಪಲ್ಯ ಮಾಡಬೇಕು ಅಂತ ಅಂದ್ಕೊಂಡು ಮಾಡೋಕ್ಕೆ ಹೋಗಿದ್ದು. ಅಪ್ಪ ಎಲ್ಲ ತೊಂಡೆಕಾಯಿ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಚ್ಬಿಟ್ಟಿದ್ರು. ಆಮೇಲೆ ನಾವು ಮಿಕ್ಸಿಗೆ ಹಾಕುವಾಗ ಒಂಚೂರು ನೀರು ಹಾಕಿ <laughs> ರುಬ್ಬಿದ್ದೀವಿ, ಅದು ಚೆನ್ನಾಗಿ ಪೇಸ್ಟ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ಇದು ಯಾವುದದು? ಸೊ ಅಷ್ಟು ಬೇಗ ಮರ್ತೋಯ್ತು.
ಏನು?
ಗೊಜ್ಜು.
ತೊಂಡೆಕಾಯಿ.
ಹಾಂ, ತೊಂಡೆಕಾಯಿ ಗೊಜ್ಜು. ನೆನಪಿನ ಶಕ್ತಿನೇ ಇಲ್ಲ ಫ್ರೆಂಡ್ಸ್, ಬೇಗ ಮರ್ತೋಗ್ತೀನಿ.
ಹಾಯ್ ಮಾಡು.
ಆಯ್, ಇವಳು ಅವಾಗಿಂದ
ಬೇಕಾ?
ಇದೆಲ್ಲ ಆಗುತ್ತೆ, ಹಿಂಗೆಲ್ಲ ಹಾಕ್ಬಾರ್ದು ಫ್ರೆಂಡ್ಸ್. ನನ್ನ ಮಗಳಿಗೆ ಬೇಸಿಗೆ ಕಾಲ ಅಂತ ಅಂದ್ಬಿಟ್ಟು ಅವಳಿಗೆ ನಾನು ಹಾಕೋದೇ ಇಲ್ಲ ಫ್ರೆಂಡ್ಸ್.
ಇದನ್ನ ಅಲ್ಲ, ಚಡ್ಡಿ.
ಚಡ್ಡಿನ ಹಾಕಲ್ಲ ಫ್ರೆಂಡ್ಸ್ ಅವಳಿಗೆ. ಇವಾಗ ಹೊರ್ಗಡೆ ಹೋಗೋಣ ಅಂತಿದ್ದಾರೆ ನನ್ನ ಹಸ್ಬೆಂಡು. ನನ್ನ ಮಗಳು ನೋಡಿದ್ರೆ ಬಿಡ್ತಾ ಇಲ್ಲ. ಅದಕ್ಕೆ ಇಲ್ಲೇ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡಿ ಅವಳ ಮೈಂಡ್ ಡೈವರ್ಟ್ ಮಾಡಿಬಿಟ್ಟು ಹೋಗ್ಬೇಕು ಅಂತಿದ್ದಾರೆ. ಆದರೂ ಈ ಬಿಸಿಲಲ್ಲಿ ಹೆಂಗೆ ಹೋಗ್ಬಿಟ್ಟು ಬರ್ತೀರೋ ಏನೋ. ಸುಸ್ತಾಗಂಗಿದ್ದೀರಾ ಏನೋ, ಒಂಥರ ಡಲ್ಲಾಗಿ ಕಾಣ್ತಾ ಇದೆ.
ಪಾಪ ಹಾಕ್ಬಿಡ್ಲಾ?
ಹ್ಞೂ, ಪಾಪ ಹಾಕೊಡ್ರಿ. ಸೊ ಫ್ರೆಂಡ್ಸ್, ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಇಷ್ಟ ಆಗ್ತಿದೆಯಾ ಹೇಳಿ ಫ್ರೆಂಡ್ಸ್.
ಫ್ರೆಂಡ್ಸ್, ನನ್ನ ಮಗಳು ಕೃತಿಕ್ಷಾಗೆ ಇವಾಗ ಸ್ನಾನ ಮಾಡಿಸಿ ಕೂರಿಸಿದ್ದೀನಿ. ಹೊಸ ಬಟ್ಟೆ ಹಾಕ್ಕೊಂಡಿದ್ದಾಳೆ ನೋಡಿ. ಇದೆಲ್ಲ ಮೀಶೋದಲ್ಲೇ ತೊಗೊಂಡಿರೋದು. ಅವಳಿಗೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಿಜವಾಗ್ಲೂ ಮೀಶೋದಲ್ಲಿ ತುಂಬ ಚೆನ್ನಾಗಿ ಬಂದಿದ್ದಾವೆ ಬಟ್ಟೆಗಳು. ಇದು ಮಾಮೂಲಿ ಮನೇಲಿದ್ದಾಗೆಲ್ಲ ಹಾಕ್ಕೊಳ್ಳೋಕ್ಕೆ, ಎಲ್ಲ ಹೊರ್ಗಡೆ ಹೋಗುವಾಗ ಹಾಕ್ಕೊಳ್ಳೋಕ್ಕೆ ಎಲ್ಲ ಚೆನ್ನಾಗಿರುತ್ತೆ. ಅವಳು ಇವಾಗ ನನಗೆ ಬುವ್ವ ಬೇಕು ಅಂತ ಕೇಳ್ತಾ ಇದ್ಲು. ಅಂದರೆ ಅನ್ನಕ್ಕೆ ಇಟ್ಟಿರಲಿಲ್ಲ ನಾನು, ಅದಕ್ಕೆ ದೋಸೆ ಮಾಡಿಕೊಡ್ಲಾ ಅಂತ ಕೇಳ್ತಾ ಇದ್ದೀನಿ.
ತಿಂತೀಯ ದೋಚಿ? ಸರಿ, ದೋಚಿ. ಫ್ರೆಂಡ್ಸ್, ನನ್ನ ಮಗಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೀನಿ. ಎಣ್ಣೆ ಹಚ್ಚಿಸ್ಕೊಂತ ಹಚ್ಚಿಸ್ಕೊತ ಇಲ್ಲ. ಬ್ರೆಡ್ ತಿಂದೆದ್ದಾಳೆ ಇವಾಗ ತಾನೇ. ಮುದ್ದೆ ತೊಳಸ್ತೀನಿ ಬಾರೆ. ಈ ಪಪ್ಪಿ ಕೊಡಮ್ಮಂಗೆ. ಅಮ್ಮ, ಪಪ್ಪಿ ಕೊಡಮ್ಮಂಗೆ. ಹೇಳು, ಮಮ್ಮಿ I love you ಅನ್ನು. ಅವ್ರು ಹೇಳ್ಬೇಕು ನೀನು ಮಮ್ಮಿ. ಬೇಡ ಅಲ್ಲ, ಹೇಳ್ಬೇಕು ಮಮ್ಮಿ. ಮಮ್ಮಿ ಬೇಡ ನಿಂಗೆ? ಬೇಡ ಮಮ್ಮಿ. ಮಮ್ಮಿ ಬೇಡ. ಸರಿ, ಮಮ್ಮಿ ಬೇಡ ಅಂದ್ರೆ ಇನ್ಯಾರು ಬೇಕು ನಿಂಗೆ? ಮಮ್ಮಿ ಅಪ್ಪ ಬೇಕಾ? ಮಮ್ಮಿ ಬೇಡವಾ? ಲೇ, ಇಷ್ಟೇ ಫ್ರೆಂಡ್ಸ್, ಎಲ್ಲ ಹೆಣ್ಮಕ್ಳ ಕತೆನೂ ಇಷ್ಟೇ. ಎತ್ತಿ ಒತ್ತಿ ಎಲ್ಲ ತಾಯಿ ಮಾಡಿರ್ತಾರೆ, ಬಟ್ ಇಷ್ಟ ಮಾತ್ರ ಅಪ್ಪ. ಅಮ್ಮ ಬೇಕಾ ಅಪ್ಪ ಬೇಕೇ?
ಅಮ್ಮ ಬೇಕಾ ಅಪ್ಪ ಬೇಕಾ ಹೇಳು?
ಬಾರಕಣಿ.
ಅಮ್ಮ ಬೇಕಾ ಅಪ್ಪ ಬೇಕಾ ಹೇಳು? ಯಾರು ಬೇಕೋ? ಅಮ್ಮನ ಅಪ್ಪನ?
ಬರ.
ಯಾರು ಬೇಡ. ಹೊಡಿಬೇಕು ಇವಳಿಗೆ ಕುಂಡಿಗೆ. ಮಾಡು.
ಬಾಯ್.
ಹ್ಞೂ, ಬಾಯ್. ಎಲ್ಲೋಗ್ತೀಯಾ? ಎಲ್ಲೋಗ್ತೀಯ ಹೇಳು? ಹಾಂ, ಡ್ರಾ ಹೋಗ್ತೀಯಾ? ನೀನು ಒಬ್ಬಳೇ ಹೋಗ್ತೀಯಾ? ಸರಿ ಕುತ್ಕೋ, ಬಿದ್ದೋಗ್ತೀಯಾ? ಹಿಡ್ಕೋ. ಭಯ ಇಲ್ವಾ ನಿಂಗೆ? ಭಯ ಇಲ್ಲ? ಹೆಂಗೆ ಕಾಲು ಕೆಳಗಡೆ ಇಳಿಸು. ಏನು ಮಾಡ್ತಿರೋದು? ಬೊಟ್ಟು ಇರಲಿ ಬಿಡು, ಬಿದ್ದೋಗ್ತೈತೆ. ಇರು, ಬೊಟ್ಟು ಇರಲಿ. ಹಾಂ, ಸರಿ ಹೋಯ್ತು. ಸರಿ ಬೊಟ್ಟು ಇಟ್ಕೊಳ್ಳಲ್ಲ ಫ್ರೆಂಡ್ಸ್ ನನ್ನ ಮಗಳು. ಹಾ ಹಾ ಹಾ, ಅವಳ ಮುಖ ನೋಡ್ಕೊಂಡು ಏನು ಖುಷಿ ಪಡ್ತಾವಳ. ಆಹಾ, ಸುಂದ್ರಿ ಕಣೆ, ಸುಂದ್ರಿ.
ಸರಿ.
ಹ್ಞೂ, ಬೀಳ್ತೀಯ ಹುಷಾರು. ಏನು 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 ಬೀಳ್ತೀಯ ಅಂದ್ರೇ ಹೊಡಿತೀಯಾ? ನೋಡಿ ನೋಡಿ ಫ್ರೆಂಡ್ಸ್, ಹಿಂಗೆ ಗಿಚ್ತಾ ಇದ್ದಾಳೆ ನೋಡಿ ಫ್ರೆಂಡ್ಸ್. ಆ ಅಮ್ಮಂಗೆ ಹಬ್ಬ ಮಾಡಿಬಿಟ್ಟೆ ನೀನು. ಅಮ್ಮಂಗೆ ಹಬ್ಬ ಆಯಿತು, ಅಮ್ಮಂಗೆ ಹಬ್ಬ ಆಯಿತು. ಅಮ್ಮ ಅಳ್ತಿದ್ರು, ನಿಂಗೇನು ರಿಯಾಕ್ಷನ್ ಇಲ್ವಾ? ಬಾ, ಮೂತಿ ತೊಳಸ್ತೀನಿ ಬಾ. ಹ್ಞೂ, ಕಿತ್ತಾಕ್ಬೇಡ, ಅವೆಲ್ಲ ಹೋಗ್ಬಿಡುತ್ತೆ. ಕಿತ್ತಾಕ್ತಾ ಇದೆಯಾ ಅವೆಲ್ಲ? ಕಿತ್ತಾಕ್ಬಾರ್ದ್ಲಿ, ಎಲ್ಲ ಕಿತ್ತಾಕ್ಬಿಟ್ಟಿದ್ದಾಳೆ ಫ್ರೆಂಡ್ಸ್. ಕಿತ್ತಾಕ್ಬಾರ್ದಮ್ಮ. ನೋಡು ಬೊಂಬೆ ಚೆನ್ನಾಗಿದೆ. ಅಯ್ಯೋ ನಿನ್ನ ಅಲ್ಲೆಲ್ಲ ಇಟ್ಕೊಂಬ. ಚಿ ಚಿ ಚಿ, ಗಬ್ಬು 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 ಗಬ್ಬು. ಪಾಪನ ಮಲಗ್ಸು. ಹೆಂಗೆ ಮಲಗ್ಸೋದು ನೀನು ಪಾಪನ? ಹ್ಞೂ, ಮಲಗ್ಸು. ಹೆಂಗೆ ಮಲಗಿಸ್ತೀಯಾ? ಅದೇನದು? ಟಾಮಿನಾ? ಏನದು? ಟಾಮಿನಾ? ಇದೇನಿದು? ಅದು ಪಾಪನಾ? ನಿನ್ನ ಫ್ರೆಂಡ್ಸಾ ಇವು? ನಿನ್ನ ಫ್ರೆಂಡ್ ನಾನು ಎತ್ಕೊಂಡು ಹೋಗ್ಲಾ? ಹಾಂ, ನಾನು ನಿನ್ನ ಫ್ರೆಂಡ್ನ ಎತ್ಕೊಂಡು ಹೋಗ್ಲಾ? ಬೇಡವಾ? ಎತ್ಕೊಂಡು ಹೋಗ್ತೀನಿ ನಿನ್ನ ಫ್ರೆಂಡನ್ನು ನಾನು. ನಂಗೆ ಕೊಟ್ಬಿಡು ಪಾಪನ. ಈ ಪಾಪನ ನಾನು ಕೊಟ್ಬಿಡು, ನಾನು ಎತ್ಕೊಂಡೋಗ್ಲಾ? ಬೇಡ, ನಿಂಗೆ ಬೇಕಾ? ಸರಿ, ನೀನೇ ಇಟ್ಕೊ. ಇದನ್ನ ಎತ್ಕೊಂಡೋಗ್ಲಾ? ಟಾಮಿನ ಎತ್ಕೊಂಡೋಗ್ಲಾ? ಹ್ಞೂ, ಬಾಯ್ ಮಾಡಿಬಿಡು ಟಾಮಿಗೆ, ಬಾಯ್ ಮಾಡು.
ಬಾಯ್.
ಬಾಯ್. ಎತ್ಕೊಂಡು ಹೋಗ್ತಾ ಇದ್ದೀನಿ. ಹ್ಞೂ,
ಬಾಯ್.
ಬಾಯ್. ಬೋಬೋ ಬೋಬೋ ಎತ್ಕೊಂಡು ಹೋಗ್ತಾ ಇದ್ದೀನಿ.
ಫ್ರೆಂಡ್ಸ್, ಇವಾಗ ಕೃತಿಕ್ಷಾಗೆ ಸ್ನ್ಯಾಕ್ಸ್ ಟೈಮು. ಅವಳಿಗೆ ಈ ಚಿಪ್ಸು ಎಲ್ಲ ಬರುತ್ತಲ್ಲ, ಆ ಥರ ಪ್ಯಾಕೆಟಲ್ಲಿ ಬರುತ್ತೆ, ಅದು ಹೆಸರು ಮರ್ತೋಗಿದೆ. ಅದು ಜೋಳದ ಹಿಟ್ಟಿಂದ ಮಾಡಿರ್ತಾರೆ, ಬಟ್ ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ.
ಕೊಡು ಕೈ
ಆರೋಗ್ಯಕ್ಕೂ ಒಳ್ಳೆಯದು, ಪಾಪು ಕೊಡ್ಬೋದು.
ಕೊಡು.
ಅವಳಿಗೊಂದು ಸ್ವಲ್ಪ ಕೊಡ್ತೀನಿ, ಇಷ್ಟಪಟ್ಟು ತಿಂತಾಳೆ. ಇವಾಗ ಅವಳನ್ನ ವಾಕಿಂಗ್ ಕರ್ಕೊಂಡು ಹೋಗಿ ಬರ್ತಾಯಿದ್ದೀನಿ.
ಬಾ.
ಮನೆಯಲ್ಲೇ ಕುತ್ಕೊಳ್ಳಲ್ಲ ಅಂತಾಳೆ, ಅವಳಿಗೆ ಹೊರಗಡೆ ಓಡಾಡಬೇಕಂದ್ರೆ ತುಂಬ ಇಷ್ಟ.
ಯಾಕಮ್ಮ ಕುಚ್ಚಮುಟ್ಟೆ?
ಅಷ್ಟೆಲ್ಲ ಓಡಾಡಿ ಇವಾಗ ಸುಸ್ತಾಗಿ ಕೂತಿದ್ದಾಳೆ ನೋಡಿ.
ಯಾಕೆ ಕುತ್ಕೊಂಡಿದ್ದು? ನಡಿ, ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ಬಾ.
ಫ್ರೆಂಡ್ಸ್, ಇಲ್ಲಿಗೆ ನಾನು ಲಾಗ್ನ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಯಿತಾ? ಈ ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಕುಚ್ಚು ಅಂತೀಯಾ? ಹೋಗ್ಲಿ ಕುಚ್ಚು ಒಂದು ಸ್ವಲ್ಪ ಹೊತ್ತು.
Thanks for watching. Bye everyone.